ನಮಸ್ತೆ, ನಾನು ರವಿ ಅಂಬಳಿಕೆ ಮಾತಾಡ್ತಾ ಇದ್ದೀನಿ. ನನಗೆ ಈ ಕ್ಷಣ ತುಂಬಾ ಸಂತೋಷದಾಯಕವಾದ ಒಂದು ಕ್ಷಣ. ಕಾರಣ, ರವಿಕೆ ಪ್ರಸಂಗ ಅನ್ನೋ ಒಂದು ಸಿನಿಮಾದ ಟ್ರೈಲರ್ ಮತ್ತು ಸಾಂಗುಗಳನ್ನು ನೋಡಿದೆ ಮತ್ತು ಅದರ ಕಥೆಯನ್ನು ಕೂಡ ಕೇಳಿದೆ. ನಿನ್ನ ಗುರು ಯಾರು ಹೇಳು, ನೀನೇನು ಹೇಳ್ತೀನಿ ಅನ್ನುವಂಥ ಒಂದು ನಾಣ್ಣುಡಿ ಈ ಕ್ಷಣದಲ್ಲಿ ನನಗೆ ನೆನಪಾಗ್ತಾ ಇದೆ. ಕಾರಣ, ಒಬ್ಬ ವ್ಯಕ್ತಿಯನ್ನ ಅಥವಾ ಒಬ್ಬ ಶಿಷ್ಯನನ್ನ ಒಳಿತು ಕೆಡುಕಿನೆಡೆಗೆ ನಡೆಸುವವನೇ ಗುರು. ಗುರು ಒಳ್ಳೆಯವನಾದ್ರೆ ಸಮಾಜದಲ್ಲಿ ಅವನು ಸಮಾಜಮುಖಿಯಾಗಿ ಒಬ್ಬ ಅದ್ಭುತ ವ್ಯಕ್ತಿಯಾಗಿ ರೂಪುಗೊಳ್ತಾನೆ. ಹಾಗೆ ಒಂದು ಸಮಾಜವನ್ನ ಒಳಿತು ಕೆಡುಕಿಗಳ ಎಡೆಗೆ ನಡೆಸುವಂಥದ್ದೇ ಸಿನಿಮಾ. ಸಿನಿಮಾ ಒಂದು ಒಳ್ಳೆಯ ಗುರು ಆಗ್ಬೇಕು ಅಂತ ನಾನು ಬಯಸ್ತೀನಿ. ಅಂಥ ಒಂದು ಒಳ್ಳೆಯ ಗುರುವಾಗಿರ್ತಕ್ಕಂಥ ಸಿನಿಮಾ ರವಿಕೆ ಪ್ರಸಂಗ. ಈ ರವಿಕೆ ಪ್ರಸಂಗ ಒಂದು ಸಮಾಜಮುಖಿ ಚಿಂತನೆಯ ಒಂದು ಸಿನಿಮಾ. ಇಡೀ ಸಿನಿಮಾವನ್ನ ನೋಡಿದಾಗ ಬರೀ ಪುರುಷರದ್ದಲ್ಲ, ಇಡೀ ಸಮಾಜದ ದೃಷ್ಟಿಕೋನವೇ ಬದಲಾಗಬೇಕು. ಒಂದು ಹೆಣ್ಣು ಧರಿಸುವ ದಿರಿಸಿನಿಂದ ನಾವು ಆ ಹೆಣ್ಣನ್ನ ಅಳಿಬಾರ್ದು. ಅವರ ವ್ಯಕ್ತಿತ್ವಗಳೇ ಬೇರೆ ಇರ್ತದೆ. ಅವರು ಧರಿಸುವ ದಿರಿಸಿಗೂ ಮತ್ತು ವ್ಯಕ್ತಿತ್ವಕ್ಕೂ ಸಂಬಂಧ ಇರೋದಿಲ್ಲ ಅಂತ ಹೇಳುವಂತ ಒಂದು ಸಿನಿಮಾ ರವಿಕೆ ಪ್ರಸಂಗ. ಜೊತೆಗೆ ಇದು ಕುವೆಂಪು ಅವರ ಸರ್ವಜನಾಂಗದ ಶಾಂತಿಯ ತೋಟವೂ ಇದೆ. ಇಲ್ಲಿ ಅನ್ಯಧರ್ಮೀಯ ಒಬ್ಬ, ನಾವು ಸಮಾಜಮುಖಿಯಾಗಿ ನಾವೆಲ್ಲರೂ ಒಂದೇ, ಧರ್ಮಗಳಿರಲಿ ಹೊಸಿಲ ಒಳಗೆ ಬೀದಿಯಲ್ಲಿ ನಾವೆಲ್ಲ ಒಂದೇ ಅಂತ ಹೇಳುವಂತ ಸನ್ನಿವೇಶಗಳಿಲ್ಲಿದೆ. ಮತ್ತೆ ಒಂದು ಕುಟುಂಬ ಇವತ್ತೇನಾಗಿದೆ, ಎಲ್ಲ ಸಣ್ಣ ಕುಟುಂಬಗಳಿದ್ದಾವೆ. ಆದ್ರೆ ಇಲ್ಲಿ ಇಡೀ ಸಿನಿಮಾದಲ್ಲಿ ಒಂದು ಅವಿಭಕ್ತ ಕುಟುಂಬ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಕ್ಕ ತಂಗಿ, ಕಸಿನ್ಸು ಎಲ್ಲರೂ ಒಂದಾಗಿ ಬಾಳುವಂತದನ್ನ ನೋಡ್ಬೇಕು. ಮತ್ತು ಅವರ ಸೌಹಾರ್ದತೆಗಳು ಚಿಕ್ಕ ಪುಟ್ಟ ಅಡಚಣೆಗಳಲ್ಲಿ ಅವರಲ್ಲೂ ಇರುತ್ತೆ, ಅದಕ್ಕೆ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನ ಕೊಡದೆ ಅವರೆಲ್ಲರೂ ಒಂದಾಗಿ ನಡೆಯುವಂತ ಎಲ್ಲಾ ರೀತಿಯ ಒಳಿತುಗಳನ್ನು ತುಂಬಿಕೊಂಡಿರ್ತಕ್ಕಂಥ ಒಂದು ಕುಟುಂಬ ಸಮೇತವಾಗಿ ನೋಡುವಂತ ಒಂದು ಸಿನಿಮಾ ರವಿಕೆ ಪ್ರಸಂಗ. ಈ ಸಿನಿಮಾನ ನಾವೆಲ್ಲರೂ ನೋಡಬೇಕು. ಇಂಥ ಸಮಾಜಮುಖಿ ಸಿನಿಮಾಗಳನ್ನ ನೋಡಿ ಬೆಳೆಸುವುದರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಆಶೀರ್ವದಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.